Operation ಸಿಂಧೂರ್ಗೆ ಪತ್ರಗುಟ್ಟಿದ ಪಾಕಿಸ್ತಾನ. ಪಾಕಿಸ್ತಾನದ ವಾಯುನೆಲೆಗಳು ಸಂಪೂರ್ಣವಾಗಿ ಡ್ಯಾಮೇಜ್ ಆಗಿದೆ. ವಾಯುನೆಲೆ ಹಾನಿ ಕುರಿತು ಉಪಗ್ರಹ ಚಿತ್ರಗಳಲ್ಲಿ ಬಹಿರಂಗ ಆಗಿದೆ. ಸ್ಯಾಟಲೈಟ್ ಚಿತ್ರಗಳು ಈಗ ಅದನ್ನ ರಿಲೀಸ್ ಮಾಡಿರುವಂತದ್ದು. ಯಾಕಂದ್ರೆ ಈ ಹಿಂದೆ ಹೇಗಿತ್ತು, ಈಗ ಅದರ ಪರಿಸ್ಥಿತಿ ಹೇಗಿದೆ. ಆಪರೇಷನ್ ಸಿಂಧೂರದ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದ ವಾಯುನೆಲೆಗಳು ಯಾವ ಪರಿಸ್ಥಿತಿಗೆ ಬಂದು ನಿಂತಿದೆ ಅನ್ನುವಂಥದ್ದು ಈಗ ನ್ಯೂಸ್ 18ಗೆ ಲಭ್ಯವಾಗಿದೆ. ಸುಕ್ಕೂರ್, ನೂರ್ ಖಾನ್ ವಾಯುನೆಲೆ, ಪಿಎಎಫ್ ಬೇಸ್ ಮುಷಾಫ್ ವಾಯುನೆಲೆ, ಭೋಲಾರಿ ವಾಯುನೆಲೆಗಳ ಪರಿಸ್ಥಿತಿ ಈಗ ಹೇಗಿದೆ? ಜಾಕೋಬಾಬಾದ್ ವಾಯುನೆಲೆಗೆ ಭಾರೀ ಹಾನಿಯಾಗಿದೆ. ಈ ಹಾನಿಯಿಂದ ಪಾಕಿಸ್ತಾನ ಚೇತರಿಸಿಕೊಳ್ಳೋದಕ್ಕೆ ಬಹಳಷ್ಟು ವರ್ಷಗಳೇ ಬೇಕಾಗುತ್ತೆ. ಮ್ಯಾಕ್ಸರ್ ಟೆಕ್ನಾಲಜೀಸ್ ಸಂಗ್ರಹಿಸಿದಂತಹ ಉಪಗ್ರಹ ಚಿತ್ರಗಳು, ಅಮೆರಿಕ ಮೂಲದ ಬಾಹ್ಯಾಕಾಶ ತಂತ್ರಜ್ಞಾನ ಕಂಪನಿ ಈ ಚಿತ್ರಗಳನ್ನ ಈಗ ರಿಲೀಸ್ ಮಾಡಿದೆ. ಭಾರತೀಯ ಸೇನೆಯ ದಾಳಿಯಿಂದ ಯಾವ ರೀತಿ ಹಾನಿಯಾಗಿದೆ ಅದರ ಬಗ್ಗೆ ಮೊದಲು ಮಾಹಿತಿಯನ್ನ ಕೊಡಲಾಗಿದೆ. ಈಗ ಭಾರತದ Operation Sindoor ಕಾರ್ಯಾಚರಣೆ ನಡೆಸ್ತಲ್ಲ, ಪಾಕಿಸ್ತಾನದ ವಾಯುನೆಲೆಗಳನ್ನ ಧ್ವಂಸ ಮಾಡಿತ್ತು. ಈಗ ಪಾಕಿಸ್ತಾನ ಕೂಡ ಆ ಒಂದು ಕಾರ್ಯಾಚರಣೆಯಲ್ಲಿ ಪತ್ರಗುಟ್ಟಿ ಹೋಗಿತ್ತು. ಭಾರತದ ತಂಟೆಗೆ ಮತ್ತಿನ್ಯಾವತ್ತೂ ಬರಬಾರ್ದು ಅಂತ ಡಿಸೈಡ್ ಮಾಡ್ತು. ಹಾಗಿದ್ರೆ ಈ ವಾಯುನೆಲೆಗಳ ಪರಿಸ್ಥಿತಿ ಹಿಂದೆ ಹೇಗಿತ್ತು, ಈಗ ಹೇಗಿದೆ, ಅದೆಲ್ಲ ಚಿತ್ರಗಳನ್ನ ಈಗ ಮ್ಯಾಕ್ಸರ್ ಟೆಕ್ನಾಲಜಿ ಸಂಗ್ರಹಿಸಿದಂತಹ ಉಪಗ್ರಹ ಚಿತ್ರಗಳು ಈಗ ನ್ಯೂಸ್ 18ಗೆ ಲಭ್ಯವಾಗಿದೆ. ಅದೆಲ್ಲವನ್ನ ನಿಮ್ಗೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೀವಿ. ಹಿಂದೆ ಹೇಗಿತ್ತು, ಈಗ ಹೇಗಿದೆ, ಆ ಸ್ಥಳಗಳು ಯಾವ ರೀತಿಯಾಗಿ Operation Sindoor ಕಾರ್ಯಾಚರಣೆಯಲ್ಲಿ ಧ್ವಂಸ ಆಗಿತ್ತು ಅಂತ ಹೇಳಿ. ಇನ್ನು ಮೊದಲನೇದಾಗಿ ಸುಕ್ಕೂರು ವಾಯುನೆಲೆ. ಮೊದಲು ಯಾವ ರೀತಿಯಾಗಿ ಪಾಕಿಸ್ತಾನದ ಸುಕ್ಕೂರು ವಾಯುನೆಲೆ ಇತ್ತು, ಈಗ ಯಾವ ರೀತಿಯಾಗಿ ಕಾರ್ಯಾಚರಣೆ ನಡೆದ ಬಳಿಕ ಇದೆ ಅನ್ನುವಂತಹ ಫೋಟೋಗಳು ಈಗ ನ್ಯೂಸ್ 18ಗೆ ಲಭ್ಯವಾಗಿರುವಂತದ್ದು. ಯಾಕಂದ್ರೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದ ಹಲವು ವಾಯುನೆಲೆಗಳನ್ನ ಧ್ವಂಸ ಮಾಡಲಾಗಿದೆ. ಯಾಕಂದ್ರೆ ಈಗ ಪಾಕಿಸ್ತಾನ ಕೂಡ ಹೇಳ್ಕೊಳ್ತಾ ಇದೆ, ನಮ್ಮ ವಾಯುನೆಲೆಯನ್ನ ಧ್ವಂಸ ಮಾಡಿದೀವಿ ಅಂತ ಹೇಳಿ. ಯಾವ ವಾಯುನೆಲೆಗಳು ಕೂಡ ಧ್ವಂಸ ಆಗಿಲ್ಲ. ಧ್ವಂಸ ಮಾಡೋದಕ್ಕೆ ಬಿಟ್ಟಿದ್ರೆ ತಾನೇ ನಮ್ಮ ಭಾರತೀಯ ಸೇನೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈಗ ನಮ್ಮ Operation Sindoor ಕಾರ್ಯಾಚರಣೆಯಲ್ಲಿ ಸುಕ್ಕೂರು ವಾಯುನೆಲೆ ಮೊದಲು ಹೇಗಿತ್ತು, ಹಾಗೆ ನಂತರ ಯಾವ ರೀತಿಯಾಗಿ ನಮ್ಮ ಭಾರತೀಯ ಸೇನೆ ಕಾರ್ಯಾಚರಣೆ ನಡೆಸಿ ದಾಳಿಯನ್ನ ನಡೆಸಿ ಉಡೀಸ್ ಮಾಡಿರುವಂತಹ ಚಿತ್ರಗಳು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಯಾವ ರೀತಿಯಾಗಿ ಡ್ಯಾಮೇಜ್ ಆಗಿದೆ ವಾಯುನೆಲೆಗೆ. ಈ ವಾಯುನೆಲೆಯನ್ನ ಮತ್ತೆ ಅವರು ಪ್ರಿಪೇರ್ ಮಾಡಬೇಕು ಅಥವಾ ಮತ್ತೆ ಈ ವಾಯುನೆಲೆಯನ್ನ ಕಟ್ಟಬೇಕು ಅಂತ ಹೇಳಿದ್ರೆ ಸುಮಾರು ವರ್ಷಗಳೇ ಹಿಡಿಯುತ್ತೆ. ಹಾಗಾಗಿ ಭಾರತದ ತಂಟೆಗೆ ಬರಬಾರ್ದು ಅನ್ನುವಂಥದ್ದನ್ನ ಪಾಕಿಸ್ತಾನ ಡಿಸೈಡ್ ಮಾಡಿಕೊಂಡು ಕದನ ವಿರಾಮಕ್ಕೆ ನಾವು ಒಪ್ಕೊಳ್ತೀವಿ ಅಂತ ಹೇಳಿದ್ದು. ಈಗ ಸುಕ್ಕೂರು ವಾಯುನೆಲೆಯ ಸದ್ಯದ ಪರಿಸ್ಥಿತಿ ಇದು, ಬಿಫೋರ್ ಪರಿಸ್ಥಿತಿ ಈಗ, ಆಮೇಲೆ ಯಾವ ರೀತಿಯಾದಂತಹ ಸಿಚುವೇಶನ್ ಈಗ ಕ್ರಿಯೇಟ್ ಆಗಿದೆ ಅನ್ನುವಂಥದ್ದನ್ನ ನಾವು ಇಲ್ಲಿ ತೋರಿಸ್ತಾ ಹೋಗ್ತಾ ಇದೀವಿ. ಮೊದಲು ಪಾಕಿಸ್ತಾನದ ವಾಯುನೆಲೆ ಇದು ಸುಕ್ಕೂರು ವಾಯುನೆಲೆ. ದಾಳಿಯ ಬಳಿಕ ಯಾವ ರೀತಿಯಾಗಿ ಈ ವಾಯುನೆಲೆ ಡ್ಯಾಮೇಜ್ ಆಗಿದೆ, ಸಂಪೂರ್ಣವಾಗಿ ಡ್ಯಾಮೇಜ್ ಆಗಿರುವಂತದ್ದು. ಇನ್ನು ನೆಕ್ಸ್ಟ್ ನಾವು ತೋರಿಸ್ತಾ ಹೋಗ್ತೀವಿ ನೂರ್ ಖಾನ್ ವಾಯುನೆಲೆ. ಮೊದಲು ಯಾವ ರೀತಿಯಾಗಿ ಇತ್ತು ನೂರ್ ಖಾನ್ ವಾಯುನೆಲೆ, ಆಪರೇಷನ್ ಸಿಂಧೂರದ ಕಾರ್ಯಾಚರಣೆಯ ಮುಂಚೆ ಯಾವ ರೀತಿ ಇತ್ತು ಅನ್ನುವಂತಹ ಚಿತ್ರಣ ಇದು. ಇದು ಈಗ ನೂರ್ ಖಾನ್ ವಾಯುನೆಲೆಯ ನಂತರದ ಪರಿಸ್ಥಿತಿ ಯಾವ ರೀತಿಯಾಗಿದೆ, ದಾಳಿ ನಡೆದಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಕೊಲ್ಯಾಪ್ಸ್ ಆಗಿದೆ, ಇದೆಲ್ಲವನ್ನ ಮ್ಯಾಕ್ಸರ್ ಟೆಕ್ನಾಲಜಿ ಸಂಗ್ರಹಿಸಿದಂತಹ ಉಪಗ್ರಹ ಚಿತ್ರಗಳು ರಿಲೀಸ್ ಮಾಡಿರುವಂತದ್ದು. ಅಮೆರಿಕ ಮೂಲದ ಬಾಹ್ಯಾಕಾಶ ತಂತ್ರಜ್ಞಾನ ಕಂಪನಿ ಈ ಚಿತ್ರಗಳನ್ನ ರಿಲೀಸ್ ಮಾಡಿರುವಂತದ್ದು. ಭಾರತೀಯ ಸೇನೆ ಯಾವ ರೀತಿಯಾಗಿ ಪ್ರತ್ಯುತ್ತರವನ್ನ ನೀಡಿದೆ, ಯಾವ ರೀತಿಯಾಗಿ ಪಾಕಿಸ್ತಾನದ ವಾಯು ನೆಲೆಗಳನ್ನ ಧ್ವಂಸ ಮಾಡಿದೆ, ಯಾವ ರೀತಿಯಾಗಿ ಕೊಲ್ಯಾಪ್ಸ್ ಮಾಡಿದೆ, ಸೊ ಇದೆಲ್ಲದಕ್ಕೂ ಕೂಡ ಚಿತ್ರದ ಮೂಲಕ ನಿಮಗೆ ಯಾವ ಪರಿಸ್ಥಿತಿ ಇತ್ತು ಅನ್ನುವಂಥದ್ದನ್ನ ತೋರಿಸ್ತಾ ಇದೀವಿ. ಇದು ನೂರ್ ಖಾನ್ ವಾಯುನೆಲೆ ಮೊದಲು ಹೇಗಿತ್ತು, ನಂತರ. ಇನ್ನು ನೆಕ್ಸ್ಟ್ ಇನ್ ಯಾವ ವಾಯುನೆಲೆಯನ್ನ ಧ್ವಂಸ ಮಾಡಿದೆ, ಮುಷಾಫ್ ಏರ್ ಬೇಸ್ ಅನ್ನ ಧ್ವಂಸ ಮಾಡಲಾಗಿದೆ. ಇದು ಮೊದಲು ಇರುವಂತಹ ಮುಷಾಫ್ ಏರ್ ಬೇಸ್ ನ ಚಿತ್ರಣ ಇದು. ಏಕೆಂದ್ರೆ ದಾಳಿಯ ಮೊದಲು ಯಾವ ರೀತಿ ಇತ್ತು, ಹಾಗೆ ನಂತರ ಯಾವ ರೀತಿಯಾಗಿ ಇದೆ ಅಂತ ಹೇಳಿ ನಿಮ್ಗೆ ಚಿತ್ರದಲ್ಲಿ ತೋರಿಸ್ತಾ ಹೋಗ್ತಾ ಇದೀವಿ. ಇವೆಲ್ಲವನ್ನ ಕೂಡ ಫೋಟೋಗಳು ರಿಲೀಸ್ ಆಗಿರುವಂತದ್ದು. ಯಾಕಂದ್ರೆ ನಮ್ಮ ಭಾರತೀಯ ಸೇನೆ ನಡೆಸಿದಂತಹ Operation Sindoor ಕಾರ್ಯಾಚರಣೆಯ ಬಳಿಕ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ನೋಡಿ, ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ, ಇಲ್ಲಿ ಡ್ಯಾಮೇಜ್ ಆಗಿರುವಂತದ್ದು. ಯಾಕಂದ್ರೆ ನಮ್ಮ ಭಾರತೀಯ ಸೇನೆ ಅವರ ಜಾಗಕ್ಕೆ ಹೋಗಿ ಹೊಡೆತವನ್ನ ಕೊಟ್ಟಿರುವಂತದ್ದು, ದಾಳಿಯನ್ನ ಮಾಡಿರುವಂತದ್ದು, ಅದರಲ್ಲೂ ಕೂಡ ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ಗೆ ನುಗ್ಗಿ ಹೊಡೆದಿರುವಂತದ್ದು. ಆ ವಾಯುನೆಲೆಯಲ್ಲಿ ಯಾವ ರೀತಿಯಾದಂತಹ ಸದ್ಯದ ಪರಿಸ್ಥಿತಿ ಇದೆ ಅಂತ ಹೇಳಿ ಇಲ್ಲಿ ಕ್ಲಿಯರ್ ಆಗಿದೆ. ಇಲ್ಲಿ ಡ್ಯಾಮೇಜ್ ಆಗಿದೆ. ಯಾಕಂದ್ರೆ ಅವರು ಸ್ಫೋಟಕಗಳನ್ನ ಬಳಸ್ತಾ ಇದ್ರು, ಹಾಗೆ ಡ್ರೋನ್ಗಳನ್ನ ಬಳಸ್ತಾ ಇದ್ರು, ಆ ಮೂಲಕ ಭಾರತದ ಮೇಲೆ ದಾಳಿಗೆ ಮುಂದಾಗಿದ್ರು. ಆ ಸಂದರ್ಭದಲ್ಲಿ ಭಾರತೀಯ ಸೇನೆ ಎಚ್ಚೆತ್ಕೊಂಡು ಅವರ ವಾಯು ನೆಲೆಗಳನ್ನ ಧ್ವಂಸ ಮಾಡಲಾಗಿರುವಂತದ್ದು. ಸದ್ಯಕ್ಕೆ ಮುಷಾಫ್ ಏರ್ ಬೇಸ್ ನ ಕಂಪ್ಲೀಟ್ ಚಿತ್ರಣ ಇದು. ಮೊದಲು ಹೇಗಿತ್ತು, ಈಗ ನಂತರ ಹೇಗಿದೆ ಅನ್ನುವಂತಹ ಚಿತ್ರಣವನ್ನ ತೋರಿಸ್ತಾ ಹೋಗ್ತಾ ಇದೀವಿ. ಇನ್ನು ನೆಕ್ಸ್ಟ್ ಯಾವ ವಾಯು ನೆಲೆಯನ್ನ ಧ್ವಂಸ ಮಾಡಿದೆ ಭಾರತ, ಭೋಲಾರಿ ವಾಯುನೆಲೆ ಯಾವ ರೀತಿಯಾಗಿ ಕೊಲ್ಯಾಪ್ಸ್ ಆಗಿದೆ ನೋಡಿ, ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ನಿಮ್ಗೆ ಪಿಕ್ಚರ್ ಅಲ್ಲಿ.
ಮೊದಲು ಯಾವ ರೀತಿ ದಾಳಿಗಿಂತ ಮುಂಚೆ ಇದ್ದಿದ್ದು ಇದರ ಪರಿಸ್ಥಿತಿ, ಯಾಕಂದ್ರೆ ಇಲ್ಲಿ ಕ್ಲಿಯರ್ ಕಟ್ ಆಗಿ ಕಾಣಿಸ್ತಾ ಇರುವಂತದ್ದು. ನಂತರ ಇಲ್ಲಿ ದಾಳಿಯ ಬಳಿಕ ಯಾವ ರೀತಿಯಾಗಿ ಛಿದ್ರ ಛಿದ್ರ ಆಗಿದೆ, ಧ್ವಂಸ ಆಗಿದೆ, ಕೊಲ್ಯಾಪ್ಸ್ ಆಗಿದೆ. ಇಲ್ಲೂ ಕೂಡ ಪಾಕಿಸ್ತಾನದ ಸಾಕಷ್ಟು ಸೈನಿಕರು ಕೂಡ ಹತರಾಗಿದ್ದಾರೆ. ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಭಾರತದ ಮೇಲೆ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಅಫ್ಕೋರ್ಸ್ ನಾವು ನಮ್ಮನ್ನ ಸೆಕ್ಯೂರ್ ಮಾಡ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮಾಡಿರುವಂತಹ ದಾಳಿ ಇದು. ಅದರಲ್ಲೂ ಕೂಡ ನಮ್ಮ ಭಾರತೀಯ ಸೇನೆ ಯಾವುದೇ ನಾಗರಿಕರನ್ನ ಇಲ್ಲಿ ಟಾರ್ಗೆಟ್ ಮಾಡಿರ್ಲಿಲ್ಲ, ಯಾವುದೇ ನಾಗರಿಕರನ್ನ ಹತ್ಯೆ ಮಾಡಬೇಕು ಅನ್ನುವಂತಹ ಉದ್ದೇಶ ಇರಲಿಲ್ಲ. ಆದ್ರೆ ಈ ವಾಯುನೆಲೆಯನ್ನ ಕಂಪ್ಲೀಟ್ ಆಗಿ ಧ್ವಂಸ ಮಾಡಿದೆ. ಭೋಲಾರಿ ವಾಯುನೆಲೆ ಮೊದಲು ಹೇಗಿತ್ತು, ಈಗ ಹೇಗಿದೆ, ಹಿಂದಿನ ಪರಿಸ್ಥಿತಿ, ಈಗಿನ ಚಿತ್ರಣ ಎಲ್ಲವನ್ನ ಚಿತ್ರದ ಮೂಲಕ ನಿಮಗೆ ಒಂದು ಕ್ಲಾರಿಟಿ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದೆ News18 Kannada. ಯಾಕಂದ್ರೆ ಸಾಕಷ್ಟು ಪ್ರಶ್ನೆಗಳು ಎದ್ದಿತ್ತು. ಹಾಗಿದ್ರೆ ಭಾರತದ ದಾಳಿಯಲ್ಲಿ ಪಾಕಿಸ್ತಾನದ ಎಷ್ಟು ವಾಯುನೆಲೆಗಳು ಧ್ವಂಸ ಆಗಿತ್ತು, ಎಷ್ಟು ಜನರು ಸೈನಿಕರು ಹತರಾಗಿದ್ರು, ಅದೆಲ್ಲವನ್ನ ಭಾರತ ಬಿಚ್ಚಿಡಬೇಕು, ಇದಕ್ಕೆ ಉತ್ತರವನ್ನ ಕೊಡಬೇಕು ಅಂತ ಹೇಳಿ ವಿಪಕ್ಷಗಳು ಕೂಡ ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ದಿದ್ದು. ಅದಕ್ಕೆ ಈಗ ಬೆಸ್ಟ್ ಎಕ್ಸಾಂಪಲ್ ಎನ್ನುವಂತೆ ಅಮೆರಿಕ ಮೂಲದ ಬಾಹ್ಯಾಕಾಶ ತಂತ್ರಜ್ಞಾನ ಕಂಪನಿ ಈ ಚಿತ್ರಗಳನ್ನ ರಿಲೀಸ್ ಮಾಡಿದೆ. ಈಗ ಜಾಕೋಬಾಬಾದ್ ವಾಯುನೆಲೆ ಯಾವ ರೀತಿಯಾಗಿ ಇತ್ತು, ಯಾವ ರೀತಿಯಾಗಿ ಈಗ ಇದೆ ಅನ್ನುವಂತಹ ಪರಿಸ್ಥಿತಿಯನ್ನ ನಿಮ್ಗೆ ತೋರಿಸ್ತಾ ಹೋಗ್ತಾ ಇದೀವಿ. ಇದು Operation Sindoor ನಡೆಸೋಕು ಮುನ್ನ ಇದ್ದಂತಹ ಒಂದು ಚಿತ್ರಣ. ಕ್ಲಿಯರ್ ಆಗಿ ಕಾಣಿಸ್ತಾ ಇದೆಯಾ? ಇಲ್ಲಿ ಕಂಪ್ಲೀಟ್ ಆಗಿ ಕವರ್ ಆಗಿದೆ. ಅಲ್ಲಿ ಒಂದು ವಾಯುನೆಲೆಯ ಭಾಗ ಕಂಪ್ಲೀಟ್ ಆಗಿ ಕೊಲಾಪ್ಸ್ ಆಗಿರುವಂತದ್ದು. ಯಾಕಂದ್ರೆ Operation Sindoor ನಡೆಸಿದಂತಹ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದ ಜಾಕೋಬಾಬಾದ್ ವಾಯುನೆಲೆ ಕಂಪ್ಲೀಟ್ ಆಗಿ ಕೊಲ್ಯಾಪ್ಸ್ ಆಗಿದೆ, ಒಡೆದುರುಳಿಸಿದ್ದಾರೆ. ಅದರಲ್ಲೂ ಕೂಡ ಮೊದಲು ಈ ರೀತಿಯಾದಂತಹ ಚಿತ್ರಣ ಇತ್ತು. ಯಾವಾಗ ಭಾರತದ ಮೇಲೆ ಪಾಕಿಸ್ತಾನದ ಡ್ರೋನ್ಗಳು ಹಾಗೆ ಅವರ ಒಂದು ಡ್ರೋನ್ಗಳು ನಮ್ಮ ಮೇಲೆ ಯಾವ ರೀತಿಯಾಗಿ ಅಟ್ಯಾಕ್ ಮಾಡ್ತಾ ಇತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ನಮ್ಮ Operation Sindoor ಕಾರ್ಯಾಚರಣೆಯನ್ನ ನಡೆಸಿ ಈ ವಾಯುನೆಲೆಯನ್ನ ಕೂಡ ಕಂಪ್ಲೀಟ್ ಆಗಿ ಕೊಲ್ಯಾಪ್ಸ್ ಮಾಡಿದೆ. ಈಗ ಓವರ್ ಆಲ್ ಆಗಿ ತೋರಿಸ್ತಾ ಹೋಗ್ತೀವಿ ನಿಮ್ಗೆ. ಈಗೆಲ್ಲವನ್ನ ಹೇಳ್ತಾ ಇದೀವಿ ನಾವು, ಯಾವ್ಯಾವ ಚಿತ್ರಣ ಇತ್ತು, ಬಿಫೋರ್ ಹೇಗಿತ್ತು ಅನ್ನುವಂತಹ ಚಿತ್ರಣ, ಆಫ್ಟರ್ ಹೇಗಿತ್ತು ಅನ್ನುವಂತಹ ಚಿತ್ರಣವನ್ನ ನಿಮ್ಗೆ ಒಂದೊಂದಾಗಿ ತೋರಿಸ್ತಾ ಹೋಗ್ತಾ ಇದೀವಿ. ಇದು ಸುಕ್ಕೂರ್ ವಾಯುನೆಲೆಯ ಮೊದಲು ಯಾವ ರೀತಿಯಾಗಿ ಇತ್ತು ಅನ್ನುವಂತಹ ಚಿತ್ರಣ, ಈಗ ಯಾವ ರೀತಿಯಾಗಿ ಕೊಲ್ಯಾಪ್ಸ್ ಆಗಿದೆ ಅನ್ನುವಂತಹ ಚಿತ್ರಣ. ಇದು ನೂರ್ ಖಾನ್ ವಾಯುನೆಲೆಯ ಚಿತ್ರಣ, ಮೊದಲು ಹೇಗಿತ್ತು ಅನ್ನುವಂತಹ ಚಿತ್ರಣ, ಈಗ ಹೇಗಿದೆ, ಹೇಗೆ ಕೊಲ್ಯಾಪ್ಸ್ ಆಗಿದೆ ಅನ್ನುವಂತಹ ಚಿತ್ರಣ. ಇನ್ನು ಮತ್ತೊಂದ್ ಕಡೆ ಮುಷಾಫ್ ಏರ್ ಬೇಸ್ನ ಮೊದಲು ಯಾವ ರೀತಿಯಾಗಿ ಇತ್ತು, ಈಗ ದಾಳಿಯ ಬಳಿಕ ಯಾವ ರೀತಿಯಾಗಿ ಅಲ್ಲಿ ಪರಿಸ್ಥಿತಿ ಇದೆ ಅನ್ನುವಂಥದ್ದು. ಮತ್ತೊಂದ್ ಕಡೆ ಭೋಲಾರಿ ವಾಯುನೆಲೆ, ಇದು ಮೊದಲಿಗೆ ಇದ್ದಂತಹ ಚಿತ್ರಣ, ಹಾಗೆ ಈಗ ದಾಳಿಯ ಬಳಿಕ ಆಗಿರುವಂತಹ ಪರಿಸ್ಥಿತಿ ಚಿತ್ರಣ. ಸದ್ಯಕ್ಕೆ ಜಾಕೋಬಾಬಾದ್ ವಾಯುನೆಲೆಯ ಮೊದಲ ಚಿತ್ರ ಇದು. ಈಗ ನಂತರ ಯಾವ ರೀತಿಯಾಗಿ Operation Sindoor ಕಾರ್ಯಾಚರಣೆ ನಡೆಸಿದ ಬಳಿಕ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನ ನಿಮ್ಗೆ ಸಂಪೂರ್ಣವಾಗಿ ತೋರಿಸ್ತಿದೀವಿ.
ಇನ್ನು Operation Sindoor ವೇಳೆ ಪಾಕ್ಗೆ ಬೆಂಬಲ ಹಿನ್ನೆಲೆ ಟರ್ಕಿ ಹಾಗೂ ಅಜರ್ಬೈಜಾನ್ ವಿರುದ್ಧ ಅಭಿಯಾನವನ್ನ ಕೈಗೊಳ್ಳಲಾಗಿದೆ. Operation Sindoor ವೇಳೆ ಪಾಕ್ಗೆ ಬೆಂಬಲ ನೀಡಿರುವಂತಹ ಹಿನ್ನೆಲೆಯಲ್ಲಿ ಟರ್ಕಿ ಹಾಗೂ ಅಜರ್ಬೈಜಾನ್ ವಿರುದ್ಧ ಅಭಿಯಾನವನ್ನ ನಡೆಸಲಾಗ್ತಾ ಇದೆ. ಪ್ರವಾಸ ರದ್ದು ಮಾಡ್ತಾ ಇರುವಂತಹ ಭಾರತೀಯ ಪ್ರವಾಸಿಗರು ಟರ್ಕಿ ಹಣ್ಣುಗಳ ಆಮದು ಮಾಡಿಕೊಳ್ಳದೇ ಇರಲು ನಿರ್ಧಾರವನ್ನ ಮಾಡಲಾಗಿದೆ. ಈಗ ಟರ್ಕಿಗೂ ಕೂಡ ಬುದ್ಧಿ ಕಲಿಸ್ಬೇಕಲ್ಲ. ಈಗ ಟರ್ಕಿಯಿಂದ ಏನ್ ಆಮದು ಮಾಡಿಕೊಳ್ಳಲಾಗ್ತಾ ಇತ್ತು ಈ ಆಪಲ್ ಅನ್ನುವಂಥದ್ದನ್ನ, ಆ ಆಪಲ್ಗಳನ್ನ ನಾವು ಆಮದು ಮಾಡಿಕೊಳ್ಳೋದಿಲ್ಲ ಅಂತ ಹೇಳಿ ಈ ನಿರ್ಧಾರಕ್ಕೆ ಬರಲಾಗಿದೆ. ಟರ್ಕಿ ಹಣ್ಣುಗಳ ಆಮದು ಮಾಡಿಕೊಳ್ಳದೆ ಇರಲು ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಟರ್ಕಿ ಆಪಲ್ಗಳನ್ನ ನಿರ್ಬಂಧಿಸಲು ಪುಣೆ ಎಪಿಎಂಸಿ ನಿರ್ಧಾರವನ್ನ ಕೈಗೊಂಡಿರುವಂತದ್ದು. ಯಾಕಂದ್ರೆ ಇಲ್ಲಿ ಅವರ ಒಂದು ವಸ್ತುಗಳನ್ನ ಅಥವಾ ಅವರ ಒಂದು ಆಹಾರ ಪದಾರ್ಥಗಳನ್ನ ನಾವು ಆಮದು ಮಾಡ್ಕೊಳ್ತಾ ಇದ್ದೀವಿ, ಬಟ್ ಇವ್ರು ನೋಡಿದ್ರೆ ಪಾಕಿಸ್ತಾನಕ್ಕೆ ಬೆಂಬಲವನ್ನ ಕೊಡ್ತಾ ಇದ್ದಾರಲ್ಲ ಅಂತ ಹೇಳಿ ಸಿಟ್ಟಾಗಿ ಈಗ ಈ ನಿರ್ಧಾರಕ್ಕೆ ಬಂದಿರುವಂತದ್ದು. ಗದಗ ಜಿಲ್ಲೆಯ ಮುಂಡರಗಿಯಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಎದುರಾಗಿದೆ. ಪಟ್ಟಣದಿಂದ ತುಂಗಭದ್ರಾ ನದಿ ಕೇವಲ 7 ಕಿಲೋಮೀಟರ್ ದೂರವಿದ್ರೂ ನೀರಿಲ್ಲ. ಬೋರ್ವೆಲ್ ನೀರಿನಿಂದ ಜನಕ್ಕೆ ರೋಗ ಕಾಣಿಸ್ತಾ ಇದೆ. ಈ ಬಗ್ಗೆ ನಮ್ಮೂರಲ್ಲಿ News18 ಕಾರ್ಯಕ್ರಮ ಪ್ರಸಾರವಾಗುತ್ತೆ.
ನಿಮ್ಮ ಮನೆ ಬಾಗಿಲಿಗೆ News18 Kannada ಬಂದಿದೆ. ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗಲು, ನಿಮ್ಮ ಸಮಸ್ಯೆಯನ್ನ ಕೇಳಲು, ಆಡಳಿತ ನಡೆಸುವವರ ಗಮನವನ್ನ ನಿಮ್ಮತ್ತ ಸೆಳೆಯಲು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕಲು, ಆ ಮೂಲಕ ಬದಲಾವಣೆಯನ್ನ, ಅಭಿವೃದ್ಧಿಯನ್ನ ಖಾತ್ರಿಪಡಿಸೋದಕ್ಕೆ ನಾವು ಬಂದಿದ್ದೇವೆ. ಇದೇ ಹೊತ್ತಿನ ವಿಶೇಷ ನಮ್ಮೂರಲ್ಲಿ News18. ನಾನು ಆಶಿಕ್ ಮುಲ್ಕಿ. ಇವತ್ತು ನಾವು ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನಲ್ಲಿದ್ದೀವಿ. ಮುಂಡರಗಿ ಪಟ್ಟಣ ಪ್ರದೇಶದಲ್ಲೇ ಕುಡಿಯುವ ನೀರಿನ ಸಮಸ್ಯೆ ಜನರಿಗೆ ಕಾಡ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ದಿನದ 24 ಗಂಟೆಯೂ ಕೂಡ ಕುಡಿಯುವ ನೀರನ್ನು ಪೂರೈಕೆ ಮಾಡೋದಕ್ಕೆ 2017-18ನೇ ಸಾಲಿನಲ್ಲಿ ಸರ್ಕಾರ ಒಂದು ಯೋಜನೆಯನ್ನ ಶುರು ಮಾಡಿತ್ತು. ಆದರೆ ಇದುವರೆಗೂ ಕೂಡ ಯೋಜನೆ ಟೇಕ್ ಆಫೇ ಆಗಿಲ್ಲ. 17.77 ಕೋಟಿ ದೊಡ್ಡದಾಗಿರುವಂಥ ಪ್ರಾಜೆಕ್ಟ್ ಇದು. ಇನ್ನೂ ಕೂಡ ನಲ್ಲಿಗಳ ಅಳವಡಿಕೆ ಆಗಿಲ್ಲ, ಟ್ಯಾಂಕ್ಗಳ ನಿರ್ಮಾಣ ಆಗಿಲ್ಲ. ಹೀಗಾಗಿ ಇದರಿಂದ ಇಲ್ಲಿನ ಪಟ್ಟಣದಲ್ಲಿ ವಾಸ ಮಾಡುವಂತಹ ನಿವಾಸಿಗಳಿಗೆ ಸಾಕಷ್ಟು ತೊಂದರೆ ಆಗ್ತಿದೆ ಅನ್ನುವಂಥದ್ದು ಇವರ ಸಮಸ್ಯೆ. ಹಾಗಿದ್ರೆ ಇವ್ರಿಗೆ ಆಗ್ತಾ ಇರುವಂತಹ ಅನಾನುಕೂಲತೆ ಏನು ಅನ್ನೋದನ್ನು ಇಲ್ಲಿನ ಸ್ಥಳೀಯರನ್ನ ಮಾತಾಡಿಸ್ಕೊಂಡು ನಾವು ತಿಳ್ಕೊಳ್ಳೋಣ. ಸರ್, ನಿಮಗೆ ಕುಡಿಯುವ ನೀರಿನ ಸಮಸ್ಯೆ ಅನ್ನೋದು 17, 17, 18ನೇ ಸಾಲಿನಲ್ಲಿ 17 ಅಂದರೆ ಹೆಚ್ಚು ಕಮ್ಮಿ 18 ಕೋಟಿ ಖರ್ಚು ಮಾಡಿ ಒಂದು ಪ್ರಾಜೆಕ್ಟ್ ಶುರು ಮಾಡಿ ಇದುವರೆಗೂ ಅದನ್ನು ಟೇಕ್ ಆಫ್ ಮಾಡೋಕ್ಕಾಗಿಲ್ಲ.
ಸರ್, ನಮ್ಗೆ ಅತ್ಯಂತ ಮುಂಡರಗಿ ತಾಲೂಕು ಬರಗಾಲ ಪೀಡಿತ ಪ್ರದೇಶವಾಗಿರೋದ್ರಿಂದ ಇಲ್ಲಿ ಅತ್ಯಂತ ಹೆಚ್ಚು ಫ್ಲೋರೈಡ್ ನೀರು ಐತೆ ಸರ್. ಇಲ್ಲಿ ಆ ಫ್ಲೋರೈಡ್ ನೀರನ್ನು ಕುಡಿಯೋದ್ರಿಂದ ಏನಾಗುತ್ತೆ, ಹಲ್ಲು ಬೀಳ್ತಾವು, ಬೆನ್ನು ಬಾಗ್ತೈತಿ, ಮೂಳೆ ಸವೆತ ಹೆಚ್ಚಿಗೆ ಆಗತ್ತೆ. ಇಲ್ಲಿ ರೋಗ ಅಂತೂ ಭಯಂಕರ ಆಗತ್ತೆ. ಅದರಿಂದ ಹಾಗಾಗಿ ಒಂದು 40, 30, 40 ವರ್ಷದಿಂದ ವರದಿ ಐತೆ ಅದು, ಇಲ್ಲಿ ಫ್ಲೋರೈಡ್ ನೀರೈತಿ, ಕುಡಿಯೋಕೆ ನೀರು ಯೋಗ್ಯ ಇಲ್ಲ ಅಂತೇಳಿ. ಹಾಗಿದ್ದು ಕೂಡ ನಮ್ಮದು ಮುಂಡರಗಿ ತಾಲೂಕಿನಲ್ಲಿ 8 ಕಿಲೋಮೀಟರ್ ಇರ್ತಕ್ಕಂಥ ತುಂಗಭದ್ರಾ ಹೊಳೆ ನೀರು ಅತ್ಯಂತ ಪವಿತ್ರವಾದ ತುಂಗಾಪಾನ ಗಂಗಾ ಸ್ನಾನ ಅಂತ ವರದಿ ಐತಿ. ಆ ನೀರನ್ನು ನಮಗೆ ಕುಡಿಯೋಕೆ ನೀರು ಕೊಡಲಾರ್ದೆ 24x7 ಗದಗ ಹೋಗೈತಿ. ಇಲ್ಲಿ ಏನಾಗೈತೆ ಅಂದ್ರೆ ಮಲತಾಯಿ ಧೋರಣೆ ನಡೆದೈತಿ. ಇಲ್ಲಿ ಒಳ್ಳೆ ನಾಯಕತ್ವ ಕೊರತೆ ಐತಿ. ಸುಮಾರು 20 ವರ್ಷ ನಮ್ಮದು ಕೆಟಗರಿ ಕ್ಷೇತ್ರ ಇಲ್ಲದೇ ಇರೋದ್ರಿಂದ ಇತ್ತ ಶಾಸಕರು ಇಲ್ಲ, ಇತ್ತಾಗ ಮಂತ್ರಿ ಇಲ್ಲ ಅನ್ನೋಂಗೆ ಐತೆ ನಮ್ಮದು. ಇದೇ ನಮ್ಮ ಎಚ್.ಕೆ. ಪಾಟೀಲ್ ಸಾಹೇಬರು ತಮ್ಮ ಗದಗ ಜಿಲ್ಲೆಯಲ್ಲಿ ಹೇಗೆ 24x7 ಕುಡಿಯೋ ನೀರನ್ನು ಹೋದಾರೆ, ಅದೇ ರೀತಿ ನಮಗೂ ಕೂಡ ಕಾನೂನು ಮಂತ್ರಿ ಅದಾರ, ನಮ್ಮ ಉಸ್ತುವಾರಿ ಸಚಿವರು ಅದಾರ ಕೂಡ, ನಮಗೂ ಕೂಡ 18 ಕೋಟಿಯಲ್ಲಿ ಇರ್ತಕ್ಕಂಥ ನಮ್ಮ ಯೋಜನೆಯನ್ನು ಸಂಪೂರ್ಣವಾಗಿ ಮುಗಿಸಿ ನಮ್ಗೆ ಕುಡಿಯೋ ನೀರು ಕೊಟ್ಟರೆ ಇಲ್ಲಿ ಫ್ಲೋರೈಡ್ ನೀರು ಕಮ್ಮಿ ಆಗತ್ತಿ, ಜನನ ಆರೋಗ್ಯ ಸುಧಾರಿಸ್ತತಿ, ಎಲ್ಲ ಶಾಲಾ ಮಕ್ಕಳು, ವಿದ್ಯಾರ್ಥಿಗಳಿಗೆ, ಜನರಿಗೆ, ಸಾರ್ವಜನಿಕ ಎಲ್ಲರಿಗೂ ಕೂಡ ತೊಂದರೆ ಆಗುತ್ತೆ, ಅನುಕೂಲ ಆಗುತ್ತೆ. ಹಾಗಾಗಿ ಅದನ್ನು ಯೋಜನೆಯನ್ನು ಪೂರ್ಣಗೊಳಿಸಬೇಕಾಗಿ ಈ ಮೂಲಕ ಕುಡಿಯೋಕೆ
ಏನು ಸಮಸ್ಯೆ ಏನಂತೆ? ಯಾಕೆ ಮುಕ್ತಾಯ ಆಗ್ತಾ ಇಲ್ಲ? ಯಾಕೆ ಇವರು
ಇಲ್ಲಿ ನಾಯಕರ ಕೊರತೆ, ಇಲ್ಲಿ ಕೇಳೋರಿಲ್ದಂಗೆ ಐತೆ ನಮ್ಮ ಪರಿಸ್ಥಿತಿ. ಇಲ್ಲಿ ಜನರಿಗೆ ಸಾರ್ವಜನಿಕರ ಅಹವಾಲನ್ನು ಸ್ವೀಕಾರ ಮಾಡಿದಂಥ ಒಳ್ಳೆ ನಾಯಕತ್ವ ಇಲ್ಲಿ. ನಾವು ಎಷ್ಟೋ ಬಾರಿ ಮನವಿ ಮಾಡಿಕೊಂಡಿದ್ವಿ, ಸರ್ಕಾರಕ್ಕೆ ಮನವಿ ಮಾಡಿಕೊಂಡ್ವಿ, ಮಂತ್ರಿಗಳು ಶಾಸಕರು ಕೂಡ ಮನವಿ ಮಾಡಿಕೊಂಡ್ರು ಕೂಡ ಇಲ್ಲಿ ನಾಯಕತ್ವ ಕೊರತೆ ಇರೋದ್ರಿಂದ ನಮ್ಗೆ ಇಲ್ಲಿ ಕೆಲಸ ಆಗ್ತಾ ಇಲ್ಲ.
ಅಧಿಕಾರಿಗಳೇನು
ಅಧಿಕಾರಿಗಳನ್ನ ಹೇಳಿದ್ರೆ ಇಲ್ಲ, ಸರ್ಕಾರ ಹಂತದಲ್ಲಿ ಇದ್ರೆ ನಮ್ಮ ಕಡೆ ಏನಿಲ್ಲ ಅಂತ ಅಧಿಕಾರಿಗಳು ಹೇಳ್ತಾರೆ, ಹಾರಿಕೆ ಉತ್ತರ ಕೊಡ್ತಾರೆ ಇಲ್ಲಿ ಅಧಿಕಾರಿಗಳೆಲ್ಲ. ಹಾಗಾಗಿ ಶೀಘ್ರವೇ ಅದನ್ನ ಕಾಮಗಾರಿ ಮಾಡದೆ ಹೋದರೆ, ಪೂರ್ಣಗೊಳ್ಳದೆ ಹೋದರೆ ನಾವು ಮುಂದಿನ ದಿನಗಳ ಉಗ್ರ ಹೋರಾಟ ಮಾಡ್ತೀವಿ ಸರ್.
ಅಂದ್ರೆ ಇದು ಭಾಳ ವಿಪರ್ಯಾಸ ಸರ್.
ಹೌದು,
ಇಲ್ಲೇ ಪಕ್ಕದಲ್ಲೇ ತುಂಗಭದ್ರಾ ನದಿ ಇದೆ, ಆದರೂ ನಿಮಗೆ ಕುಡಿಯೋಕೆ ನೀರಿಲ್ಲ ಅಂದ್ರೆ ಸರ್.
ತುಂಗಭದ್ರಾ
ನಮ್ಮ ಮುಂಡ್ರಿಗಿ ಪಟ್ಟಣ ಕೇವಲ 7 ಕಿಲೋಮೀಟ್ರ್ ತುಂಗಭದ್ರಾ ನದಿಯ ದಡದಿಂದ 7 ಕಿಲೋಮೀಟ್ರ್ ಅಂತರ ಇದೆ. ಆದರೆ 2017-18ನೇ ಸಾಲಿನಲ್ಲಿ 17.5 ಕೋಟಿ ರೂಪಾಯಿ ಒಂದು ಎಸ್ಟಿಮೇಟ್ ಮಾಡಿ ಮುಂಡ್ರಿಗಿ ಪ್ರತಿಯೊಂದು ಮನೆಗೆ ಕುಡಿಯೋ ನೀರು ಬರಬೇಕು ಅನ್ನೋ ಯೋಜನೆಯನ್ನು ಮಾಡಿದರು ಅವತ್ತಿನ ಸರ್ಕಾರ. ಅದರಲ್ಲಿ 3 ಓವರ್ಹೆಡ್ ಟ್ಯಾಂಕ್ಗಳು, ಇಡೀ ಮುಂಡ್ರಿಗಿಗೆ 3 ಓವರ್ಹೆಡ್ ಟ್ಯಾಂಕ್ಗಳ ಮುಖಾಂತರ ನೀರನ್ನು ಕೊಡಬೇಕನ್ನೋ ಯೋಜನೆ ಇತ್ತು. ಆದರೆ ಅದು ಯಾವುದೋ ಒಂದು ಕಮಿಷನ್ ಆಸೆಗೆ ಕೆಲಸ ಮಾಡಲಾರ್ದಂಥ ಒಬ್ಬ ಕಾಂಟ್ರಾಕ್ಟರ್ಗೆ ಕಾಂಟ್ರಾಕ್ಟ್ರ್ ಕೊಟ್ಟರು. ಅವ ಏನು ಮಾಡಲಿಲ್ಲ, ಬಂದು ಅಲ್ಲಲ್ಲಿ ಅಲ್ಲೊಂದು ಅಲ್ಲೊಂದು ಪೈಪ್ ಹಾಕಿ ಹೋಗ್ಬಿಟ್ಟ. ಮುಂದೆ ಕೇಳಿದ್ರೆ ಆ ಕಾಂಟ್ರಾಕ್ಟ್ರನ್ನ ಕ್ಯಾನ್ಸಲ್ ಮಾಡಿವಿ, ಆಮೇಲೆ ಅವನ ಬ್ಲಾಕ್ ಲಿಸ್ಟ್ನಾಗ ಇಟ್ಟಿವಿ. ಆದರೆ 17.5 ಕೋಟಿ ರೂಪಾಯಿ ದುಡ್ಡು ಏನಾಯ್ತು ಅದು ಯಾರಿಗೂ ಸಾರ್ವಜನಿಕರಿಗೆ ಗೊತ್ತಿಲ್ಲ. ಇಲ್ಲಿವರೆಗೂ ಆ ಯೋಜನೆ ಪೂರ್ಣಗೊಂಡಿಲ್ಲ. ವಿಪರ್ಯಾಸ ಅಂದ್ರೆ ಗದಗಿಗೆ ಇಲ್ಲಿಂದ ತುಂಗಭದ್ರಾ ನದಿ 45-50 ಕಿಲೋಮೀಟ್ರು, ಅಲ್ಲಿ ಭೀಷ್ಮ ಕೆರೆಯಲ್ಲಿ ಬೋಟಿಂಗ್ ಮಾಡೋಕ್ಕೆ ನೀರು ಹೋಗುತ್ತೆ. ಬೋಟಿಂಗ್ ಮಾಡಲಿ, ಮಜಾ ಮಾಡಲಿ, ಅವರು ಅಲ್ಲಿ ಈಸಾಡಲಿ, ಆದ್ರೆ ನಮ್ಮ ಮುಂಡ್ರಿಗೆ ಕುಡಿಯೋಕೆ ನೀರು ಕೊಟ್ಟು ಅವ್ರೇನಾದ್ರು ಮಾಡಲಿ, ಯಾಕೆ ಪುಣ್ಯ ಕಟ್ಕೊಳ್ಳಿ.
ಪುಣ್ಯ ಕಟ್ಕೊಳ್ಳಿ.
ಯಾಕಂದ್ರೆ 8 ಕಿಲೋಮೀಟ್ರ್ ಕುಡಿಯೋಕೆ ನೀರಿಲ್ಲ, ಅಲ್ಲಿ ಬೋಟಿಂಗ್ ಮಾಡೋಕೆ ನೀರೈತಿ. ಅದು ಇದು ಎಂಥ ವಿಪರ್ಯಾಸ. ಅದಕ್ಕೆ ದಯವಿಟ್ಟು ಈಗಿರುವ ಸರ್ಕಾರ ಆದರೂ ಕಣ್ ತೆರೆದು ಆ ಯೋಜನೆಯನ್ನು ಪೂರ್ಣಗೊಳಿಸ್ರಿ. ಆ ಯೋಜನೆಯಲ್ಲಿ ಏನು ಭ್ರಷ್ಟಾಚಾರ ಆಗಿದೆ, ಆಮೇಲೆ ಅವಂಗೇನು ಬಿಲ್ ಕೊಟ್ಟಾರೋ ಏನು, ಅದರಲ್ಲಿ ಯಾವ ಅಧಿಕಾರಿಗಳಿದ್ದಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಂಡು ಬೇಗನೆ ಆ 24x7
contractor ಏನಾದ್ರು ಮಾತಾಡ್ಸಿದ್ರ ನೀವು ಯಾರಾದರೂ?
ಅವರ ಅದು ಇಲ್ಲಿ ಕಾಂಟ್ರಾಕ್ಟ್ರ್ ಅವ್ರ ಸನಿಗೆ ಬರೋದಿಲ್ಲ.
ಯಾರು?
ಆ ಕಾಂಟ್ರಾಕ್ಟ್ರು ಆಂಧ್ರ ಎಲ್ಲೋ ಬೇರೆ ರಾಜ್ಯದವ, ಅವಂಗ ದೊಡ್ಡ ಮಟ್ಟದಾಗ ಅವಂಗೆ ಬೆಂಬಲ ಇದೆ.
ಓ ಓ ಓ
ಸರ್ಕಾರ ಏನು ರಾಜಕಾರಣಿಗಳ ಬೆಂಬಲ ಇರೋದ್ರಿಂದ ಅವ ಇಲ್ಲಿ ಬರೋದೇ ಇಲ್ಲರಿ. ಹಾಗಾಗಿ ಆ ಕಾಂಟ್ರಾಕ್ಟ್ರ್ ಯಾರಿಗೂ ಯಾರು ಅನ್ನೋದು ಗೊತ್ತಿಲ್ಲ ಆ ಸಾರ್ವಜನಿಕರಿಗೆ.
ಹ್ಞೂ.
ಅದು ಅಧಿಕಾರಿಗಳಿಗೆ ಗೊತ್ತೈತಿ, ಅವ್ರ ಅಧಿಕಾರಿ
ಅಲ್ಲ, ಒಂದು ಯೋಜನೆ ಮಾಡುವಾಗ ಎಲ್ಲದರಲ್ಲೂ ಪಾರದರ್ಶಕತೆ ಕಾಪಾಡ್ಕೋಬೇಕು.
ಕಾಪಾಡ್ಕೋಬೇಕು.
ಯಾರು ಮಾಡ್ತಾ ಇದ್ದಾರೆ ಕೆಲಸ, ಎಷ್ಟಕ್ಕೆ ಮಾಡ್ತಾ ಇದ್ದಾರೆ, ಯಾವಾಗ ಶುರು ಮಾಡಿದ್ರು, ಯಾವ ಅಧಿಕಾರಿ, ಎಲ್ಲ ಹೇಳ್ಬೇಕಲ್ಲ ಜನರಿಗೆ.
ಹಾಂ, ಏನೂ ಹೇಳಿಲ್ಲ ಅವರು. ಬಂದು ಪೂಜೆ ಮಾಡಿದ್ರು, ಅವತ್ತು ಚಲೋ ಮಾಡಿದರು. ಅಲ್ಲಲ್ಲೇ ಪೈಪ್ ಹಾಕಿದ್ರು. ಅವನೇನೋ ಒಂದಿಷ್ಟು ಪೈಪ್ ಸುಟ್ಟು ಅಂತೇಳಿ ಪೈಪ್ ಸುಟ್ಟರು. ಪೈಪ್ ಸುಟ್ಟು ಹೊಳ್ಳಿ ಕೆಲಸ ಪೂರ್ತಿ ಬಂದಾಯಿತು. ಯಾಕೆ ಬಂದಾಯಿತು ಏನಂತ ಕೇಳಿದ್ರೆ, ಇಲ್ಲ ಅವ ಕೆಲಸ ಮಾಡೋಲ್ಲ, ಅವ್ನು ಬ್ಲಾಕ್ ಲಿಸ್ಟ್ನಾಗ ಇಟ್ಟು ಹೊಳ್ಳಿ ರೀಟೆಂಡರ್ ಮಾಡ್ತೀವಿ ಅಂದ್ರೆ. ಆದ್ರೆ ಇಲ್ಲಿವರೆಗೂ ಏನೂ ಆಗಿಲ್ಲ. ಆ ದುಡ್ಡು ಏನಾಯ್ತು ಅವಂಗ ಗೊತ್ತಿಲ್ಲ.
ಅದು ಗೊತ್ತಿಲ್ಲ
ಆಮೇಲೆ ಅವ್ನಿಗೆ ಏನಾದ್ರು ಬಿಲ್ ಕೊಟ್ಟಾರೋ ಏನೋ ಅದು ಗೊತ್ತಿಲ್ಲ. ಬಿಲ್ ತೊಗೊಂಡಾನ ಅಂತ ಸುದ್ದಿ ಐತಿ.
ಸರ್. 1-2 ರೂಪಾಯಿ ಅಲ್ಲ ಸರ್, 18 ಕೋಟಿ ತೆರಿಗೆ ಹಣ.
ಅವ್ನ 18 ಕೋಟಿ ಅವಂಗೆ ಕೆಲಸ ಇಲ್ದ ಬಿಲ್ ಹೆಂಗೆ ಕೊಟ್ಟರು ಅಧಿಕಾರಿಗಳು? ಜನರು ಬಂದಂಥ ದುಡ್ಡು, ತೆರಿಗೆ ಹಣದಿಂದ ಬಂದಂಥ ದುಡ್ಡು, ಅವಂಗ ಕೆಲಸ ಮಾಡಲಾರ್ದ ಅವಂಗೆ ಬಿಲ್ ಏನಾದರೂ ಕೊಟ್ಟಿದ್ರೆ ಆ ಅಧಿಕಾರಿಗಳ ಮ್ಯಾಗ ಸೂಕ್ತ ಕ್ರಮ ತೆಗೆದುಕೊಂಡು.
ಅಲ್ಲ, ಇಲ್ಲಿಗೆ ಅಧಿಕಾರಿಗಳೇನೋ ಕೈಯ ಆಡ್ಸೋರು ಇಲ್ಲಿ ಇದ್ರ ಮಧ್ಯದಲ್ಲಿ.
ಹೌದೌದು, ಅಧಿಕಾರಿಗಳ ಕೈ ಆಡಿಸಿದ್ರೆ ಮತ್ತು ಅವ್ನಿಗೆ ಬಿಲ್ ಆಗಿರುತ್ತೆ. ಅವ್ನು ಕೆಲಸ ಇಲ್ಲ ಬಿಲ್ ಕೊಟ್ರೆ ಅಂದ್ರೆ ಮತ್ತು ಅಧಿಕಾರಿಗಳ ಕೈ ಆಡಿಸಿದ್ರೆ ಆಗಿರುತ್ತೆ.
ಮತ್ತೆ ಕುಡಿಯೋಕೆ ಏನು ಮಾಡ್ತೀವಿ ನೀರೀಗ ಹೆಂಗ್ ಬರ್ತಾ ಇದೆ, ಏನು ಕತೆ?
ಈಗ ಕುಡಿಯೋಕ್ಕೇನಿಲ್ಲ, ಇದ್ದದ್ದು ಬೋರು ಅವೇ ಸೌಳು ನೀರು ಕುಡಿತೀವಿ. ಫ್ಲೋರೈಡ್ ನೀರು ಈಗ ಹೇಳಿದ್ರಲ್ಲ, ಫ್ಲೋರೈಡ್ ಅನಿವಾರ್ಯ, ಮತ್ತು ನಮಗಿಲ್ಲಂದ್ರೆ ಅದು ಇಲ್ಲಲ್ಲ, ಅನಿವಾರ್ಯ.
ಫ್ಲೋರೈಡ್ ಅದು ಭಾಳ ಹಾನಿಕಾರಕ ಅಲ್ಲ ದೇಹಕ್ಕೆ.
ಹಾಗಾಗಿ ಆ ಫ್ಲೋರೈಡ್ ಯುಕ್ತ ನೀರನ್ನು ಅನಿವಾರ್ಯವಾಗಿ ಕುಡಿಬೇಕಾಗಿದೆ. ಈಗ ನಮ್ಮ ಮನೆಗೆ 4 ಕೊಡಪಾನ ಬರ್ತವೆ ನೀರು ಬಿಟ್ರೆ, ಅದು 4 ದಿವ್ಸಕ್ಕೊಮ್ಮೆ ಬಿಡ್ತಾರೆ, 4ರಿಂದ 5 ಕೊಡಪಾನ ನೀರು ಸಿಗ್ತಾವೆ ನಮ್ಗೆ.
ಈ ಬೇಸಿಗೆಗೆ 4 ಕೊಡ್ಪು ಎಲ್ಲಿ ಸಾಕಾಗ
ಈಗ ಅನಿವಾರ್ಯ, ಮತ್ತೆಲ್ಲೇ ಬೋರ್ ಇದ್ದಲ್ಲೂ ಜಳಕ ಮಾಡಿ ಬರ್ತೀವಿ.
ಮೇಡಮ್? ಒಂದು ಮನೆ ನಡ್ಸೋದು ಭಾಳ ಕಷ್ಟ ನೀರಿಲ್ಲ ಅಂದರೆ. ಅಂಥದ್ರಲ್ಲಿ ಕುಡಿಯೋಕ್ಕೆ ನೀರಿಲ್ಲ ಅಂದಮೇಲೆ ಏನು ಮಾಡಿ ಹೆಂಗೆ ಮಾಡ್ತೀರಿ ಅಂತ.
ಇವತ್ತಿನ ದಿನ ಏನಾಗ್ಬಿಟ್ಟದೆ ಅಂದರೆ, ಇದು ಹೇಳಿದರು ಸುಮಾರು 4-5 ವರ್ಷ ಆಯ್ತು ರೀ ಸರ. ಇದು ಒಂದು ಯೋಜನೆ ಸ್ಟಾರ್ಟ್ ಆಗಿ 1800 ಕೋಟಿ, 18 ಕೋಟಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವತ್ತು ಏನಾಗ್ಬಿಟ್ಟೈತೆ ಅಂದರೆ ಜನರಿಗೆ ಒಟ್ಟು ಈ ನಾಯಕತ್ವದ ಕೊರತೆ ಮುಂಡ್ರಿಗೆಯಲ್ಲಿ ಭಾಳಷ್ಟಿದೆ. ಯಾವತ್ತಿದ್ದರೂ ಕೂಡ ಬರಗಾಲ ಪ್ರದೇಶ, ಬರಗಾಲ ಅಂತ ಹೇಳಿಬಿಟ್ಟು ಕೊನೆಗೆ ಇಲ್ಲಿ ಸರಿಯಾದ ನಾಯಕತ್ವ ಇಲ್ಲದೇ ಇರೋದ್ರಿಂದ ಯಾರು ಕೂಡ ನ್ಯಾಯ ಕೇಳ್ತಾ ಇಲ್ಲ. ನೀರು ಬಂದಿಲ್ಲ. ಇಲ್ಲೇ 8 ಕಿಲೋಮೀಟ್ರ್ ಇದೆ ತುಂಗಭದ್ರಾ ನೀರು, ಇಲ್ಲಿಂದ 40 ಕಿಲೋಮೀಟ್ರ್ ಗದಗ ನೀರು ಹೋಗ್ತದಂತ. ಇಲ್ಲಿ ಜನರು ನಾವೇ ಸುಮ್ಮನಿದ್ದಿದ್ದಕ್ಕೆ ಏನಾದರೂ ಅವರು ನಮಗೆ ನೀರು ಕೊಡ್ತಾ ಇಲ್ಲೋ ಏನೋ ಗೊತ್ತಿಲ್ಲ. ಆದ್ರೆ ನಾ ಏನು ಹೇಳ್ತಾ ಇದ್ದೀನಿ, ಇನ್ನಾದರೂ ಕೂಡ ಸರ್ಕಾರ ಹೆಚ್ಕೊಂಡು ಅಂದರೆ ಇಲ್ಲಿರ್ತಕ್ಕಂಥ MLA ಇರ್ಬೋದು, ನಂತರ ಇರ್ತಕ್ಕಂಥ GS Patil ಸಾಹೇಬ್ರಿದ್ದಾರೆ, HK Patil ಸಾಹೇಬ್ರಿದ್ದಾರೆ, ನಂತರ ಚಂದ್ರು ಲಮಾಣಿ ಸಾಹೇಬ್ರಿದ್ದಾರೆ. ಇವ್ರು ಮೂರು ಜನ ಕೂಡ ಮನಸ್ಸು ಮಾಡಿದ್ರೆ ಇದೇನು ದೊಡ್ಡದಾದಂಥ ವಿಷಯ ಏನಲ್ಲ. ಆದ್ರೆ ಇವತ್ತೇನಾಗ್ಬಿಟ್ಟೈತಿ, ವಾರಕ್ಕೊಮ್ಮೆ ನೀರು ಬರ್ತಾವೆ ನಮಗೆ. ಅದೇ ಗದಗ ತಗೋರಿ, 24x7 ನೀರು, ಯಾವಾಗಲೂ ನೀರು ಇರ್ತದೆ. ಅಂದರೆ 40 ಕಿಲೋಮೀಟ್ರ್ ನೀರು ಹೋಗ್ತದಂತ 8 ಕಿಲೋಮೀಟ್ರ್ ನೀರಿಲ್ಲ.
ಪಕ್ಕದಲ್ಲಿ ನಮಗ್ ನೀರ್ ಕೊಡಕ
ಎಷ್ಟು ಪಕ್ಕದಲ್ಲಿ ನಮಗೆ ಎಷ್ಟು ಅನ್ಯಾಯ ಆಗಿರ್ಬೋದು. ಇಲ್ಲಿರ್ತಕ್ಕಂಥ ಮುಂಡ್ರಿಗಿ ಜನತೆಗೆ ಪ್ರತಿಯೊಂದು ಕಡೆಯೂ ಕೂಡ ಅನ್ಯಾಯ ಮಾಡ್ತಾನೆ ಇದೆ. ಮೇನು ಇವತ್ತು ಬ್ಯಾಸಿಗೆ ಅಲ್ಲ, ನಮಗಷ್ಟಲ್ಲ, ಕೊನೆಗೆ ದನ ಕರುಗಳಿಗೂ ಕೂಡ ನೀರು ಇಲ್ದಂಗೆ ಆಗ್ಬಿಟ್ಟಿದೆ. ಇನ್ನು ಎಲ್ಲಿಂದ ನೀರು ತರಬೇಕು? ಅದಕ್ಕೆ ಹೇಳ್ತಾ ಇದ್ದಿದ್ದು, ದಯವಿಟ್ಟು ಸರ್ಕಾರ ಇದನ್ನೆಲ್ಲ ಗಮನಿಸಿ ಏನು ಮಾಡ್ಬೇಕಂದ್ರೆ ಆದಷ್ಟು ಬೇಗ ಯಾರ್ಯಾರು ಕೂಡ ಅದು ಯಾವ್ದು ಲಂಚದೊಳಗೆ ಏನೋ ಅಧಿಕಾರಿ ತೊಗೊಂಡಾರೋ ರಾಜಕಾರಣಿ ತೊಗೊಂಡಾರೋ ಗೊತ್ತಿಲ್ಲ, ಆದಷ್ಟು ಅದನ್ನು ಎಲ್ಲ ಕೇಸನ್ನು ಮುಗಿಸ್ಬಿಟ್ಟು ಮತ್ತೆ ನಮಗೇನಂದರೆ ಆದಷ್ಟು ಬೇಗ ನಮ್ಮ 24x7 ನೀರನ್ನು ಬಿಡಿಸ್ಬೇಕು ಅಂಥೇಳಿ ನಾನು ಕೇಳ್ತಾ ಇದ್ದೆ.
ಇಲ್ಲಿ ಶಾಸಕರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ರೀ. ಮೊನ್ನೆ ಮತ್ತು ಪ್ರತಿಯೊಂದೂ ಸಮಸ್ಯೆ ಅದಾವ ಇಲ್ಲಿ. ಆ ಸಮಸ್ಯೆಗೆ ಸ್ಪಂದಿಸಲ್ಲ ಅವರು. ಏನೇ ಹೇಳಿದ್ರು ಮಾಡ್ತೀವಿ ಅಂತಾರೆ, ಮಾಡಲ್ಲ. ಅದು ಫೈಲ್ ಹೋಗಿ ಕೊಟ್ಟನಂದ್ರೆ ಫೈಲ್ ನಿಂತ್ಕವು.
ಹ್ಮ್
ಎಲ್ಲ ಅಧಿಕಾರಿಗಳು ಆಟ ರೀ. ಯಾರು ಬಂದು ಜನಸೇವೆ ಮಾಡಬೇಕು ಅಂತ ಹೇಳ್ತಾರೆ, ಬಾಯಿ ತೆಗೆದು ಜನಸೇವೆ ಮಾಡ್ಬೇಕು.
ಆಸಕ್ತಿ ಇಲ್ಲ, ಕಾಳಜಿ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಕಾಳಜಿ ಇಲ್ಲ. ಹೇಳಿದ್ರಲ್ಲ, ಇದು ಯಜಮಾನ್ರು ಹೇಳಿದ್ರಲ್ಲ, ಚಹಾ ಕುಡ್ದು ಹೋಗ್ಬಿಡ್ತಾರೆ ಅವರು ಅಷ್ಟೇ.
ಚಾ ಕುಡಿಯಕ್ ಬರ್ತಾರೆ ಮುಂಡ್ರಿಗಿಗೆ.
ಹ್ಞೂ, ಚಹಾ ಕುಡಿಯೋಕೆ ಬರ್ತಾರೆ. ಹ್ಞೂ, ಅಶೋಕ್ ಹೋಟೆಲ್ಲು ಅಲ್ಲಿ ಬೃಂದಾವನ ಹ್ಞೂ, ಚೆನ್ನಾಗಿ ಸಿಗುತ್ತೆ ಸರ್.
ಅಲ್ಲೇನ್ ಚೆನ್ನಾಗ್ ಸಿಗುತ್ತ ಮುಂಡ್ರಿಗಿಲಿ?
ಹ್ಞೂ, ಯಾವುದೋ ಪ್ರತಿಯೊಂದೂ ಹೇಳ್ತೀನಿ ರೀ, ಪ್ರತಿಯೊಂದು ಸಮಸ್ಯೆ ಅದ ಇಲ್ಲಿ. ಒಂದು ಇದಕ್ಕೆ ಹೋಗ್ಬೇಕಂದ್ರೆ ಸೋಡಾಗಟ್ಟಿಗೆ ಹೋಗ್ಬೇಕು, ಇದಕ್ಕೆ ಹೋಗ್ಬೇಕಂದ್ರೆ. ಹ್ಞೂ, ಅಂಥ ಪರಿಸ್ಥಿತಿ ಅದಾವೆ.
ಶೌಚಾಲಯ.
ಶೌಚಾಲಯ ಸತಿ ಇಲ್ಲ ಇಲ್ಲಿ. ಇದಕ್ಕೆ ಹೋಗ್ಬೇಕಂದ್ರೆ ಮತ್ತೆ ಅದನ್ನ ಹೇಳ್ತೀನಿ ನೋಡಿ, ಸೋಡಾಗಟ್ಟಿಗೆ ತೋರಿಸ್ತೀನಿ ಬೇಕಾದ್ರೆ ನಾನು ಇದನ್ನು ತೋರಿಸ್ತೀನಿ.
ತಾಲೂಕ್ ಬಹಳ ಹಿಂದುಳಿದಿದೆ ಹಾಗಾದ್ರೆ,
ಹ್ಞೂ, ಅಲ್ಲ
ಹೌದು.
ಅಭಿವೃದ್ಧಿ ಇಲ್ಲ.
ಮಾಡಿ ಅಲ್ರಿ, ಅಭಿವೃದ್ಧಿ ಅಲ್ರಿ. ಯಾವ ಕೆಲಸನ ಆಗ್ತಾ ಇಲ್ಲ, ಯಾವ ಕೆಲಸನ ಆಗ್ತಾ ಇಲ್ಲ. ಆಶೋಕರೆಲ್ಲ ದುಡ್ಡು ಮಾಡ್ಕೊಂತಾರೆ, ತಮ್ಮ ಮನೆ ದುಡ್ಡು ಮಾಡ್ಕೊಂಡು ಜನರು ಗೋಳ ಕೇಳೋರಿಲ್ಲ.
ಅಲ್ಲ, ನೀವೇನಾದ್ರೂ ಮಾಡ್ಕೊಳ್ಳಿ, ಕನಿಷ್ಠ ಪಕ್ಷ ಕುಡಿಯಕ್ಕಾದ್ರೂ ನೀರ್ ಕೊಡಿ, ಅದಾದ್ರೂ
ಹ್ಞೂ, ಏ ನೀರು ಅಲ್ಲ,
ಹೌದು.
ಕೊಡ್ಬೇಕಲ್ಲ ಸರ್.
ಮಾಡಿರಲ್ಲ ಅವ್ರನ್ನ, ಅದು ಮಾಡೋದು ಗೊತ್ತಿಲ್ಲಲ್ಲ.
ಈರಣ್ಣ ಗಡದ ಮಾಜಿ ಉಪಾಧ್ಯಕ್ಷರು, ಮುಂಡ್ರಿ ಪುರಸಭೆ. ನಾ ಇಲ್ಲಿ ಪುರಸಭೆ ಉಪಾಧ್ಯಕ್ಷ ಇದ್ದಾಗ ಸಾಕಷ್ಟು ಗ್ರ್ಯಾಂಟ್ ಬಂತು. ಆ ಟೈಮ್ನಲ್ಲಿ ನಾವೆಲ್ಲ ರೋಡ್ ಗೀಡು ಎಲ್ಲ ಮಾಡಿದವರು. ಅಲ್ಲಿ ಒಂದು ಇಲ್ಲಿವರೆಗೆ ಯಾವುದಾಗಿಲ್ಲ. 18 ಕೋಟಿ ಹಣ ಮುಂಡ್ರಿಗಿ ಒಂದು ಕುಡಿಯೋ ನೀರಿನ ಸಲುವಾಗಿ ಬಂದರೂ ಕೂಡ ಆ ಹಣನ ದುರುಪಯೋಗವಾಗಿ ಇವತ್ತು ನಮ್ಮ ಜನತೆ ಕಡು ಬಡ ಜನರು, ಇಲ್ಲಿ 90% ಜನ ಎಲ್ಲ ಬಡವರಿದ್ದಾರೆ. ಉಳ್ಕಿದೆಲ್ಲ ಕೆಲವೊಂದು ಶ್ರೀಮಂತರಿದ್ದಾರೆ, ಅವರು ದುಡ್ಡು ಕೊಟ್ಟು ಫಿಲ್ಟರ್ ತಂದು ಕುಡಿತಾರೆ, ಏನು ಉಳಿದ್ರೆ ಕುಡಿಯೋಕೆ ಆಗೋದಿಲ್ಲ. ಅದರಂತೆ ಮುಂಡ್ರಿಗಿಗೆ 8 ದಿವಸಕ್ಕೊಮ್ಮೆ 10 ದಿವಸಕ್ಕೊಮ್ಮೆ ನೀರು ಬರೋದ್ರಿಂದ ದಿನಾ ಜನ ಮುನ್ಸಿಪಾಲ್ಟಿ ಅಲ್ದಾಡ್ತಾರೆ, ಅಧಿಕಾರಿಗಳು ಹೇಳ್ತಾರೆ, ಯಾರೂ ಅದ್ರ ಬಗ್ಗೆ ಎಚ್ಚೆತ್ಕೊಳ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ನಮ್ಮ ಉಸ್ತುವಾರಿ ಮಂತ್ರಿಗಳಾದ ಎಚ್ ಕೆ ಪಾಟೀಲ್ ಅವರು ನಮ್ಮ ಮುಂಡ್ರಿಗೆ ಭಾಳ ಕಡೆಗಣಿಸ್ಯಾರ ಅವರು.
ಓವರ್ ಹೆಡ್ ಟ್ಯಾಂಕ್ ಕಟ್ಟಬೇಕು ಅಂತಿತ್ತಲ್ಲ, 7 ಲಕ್ಷ ಲೀಟ್ರ್, ಅದು ಕಟ್ಟಿದಾರಾ?
ಅದೇ ಸರ್, ಅದು
ಇಲ್ಲ ಇಲ್ಲ, ಏನು ಕಟ್ಟಿ
ಏನಿಲ್ಲ ರೀ,
ಅದು ಇಲ್ಲ.
ಮೂರು ಓವರ್ ಟ್ಯಾಂಕ್ ಆಗ್ಬೇಕಂತ ಇತ್ತು,
ಏನಿಲ್ಲ, ಏನಿಲ್ಲ.
ಆ ಎಸ್ಟಿಮೇಟ್ 3 ಓವರ್ ಹೆಡ್ ಟ್ಯಾಂಕ್ ಹಾಕಂತ ಐತಿ.
ಅದಾಗಲಿಲ್ಲ.
ಒಂದ್ 6,000 ಮನೆಗಳಿಗೆ ನಲ್ಲಿ ಕೊಡ್ಬೇಕು, 7 ಲಕ್ಷ ಲೀಟ್ರು.
ಹೌದು, ಅವೆಲ್ಲ ಯೋಜನೆಗಳೆಲ್ಲ ಸರ್ ಎಲ್ಲ ಗಾಳಿಗೆ ತೂರಿದ್ದಾರೆ.
ಪೈಪ್ ಸುಟ್ಟು ಸರ, ಪೈಪ್ ಸುಟ್ಟವು ಸರ್.
ಆ ದುಡ್ಡನ್ನು ದುರುಪಯೋಗ ಪಡಿಸ್ಕೊಂಡು ಅಧಿಕಾರಿಗಳು ಮತ್ತು ಇಲ್ಲಿರ್ತಕ್ಕಂಥ ಪ್ರತಿನಿಧಿಗಳು ಆ ಹಣವನ್ನು ಎತ್ತಿ ಹಾಕಿದ್ದಾರೆ. ಅದು ಎಲ್ಲ ಜನರಿಗೆ ಕಂಡು ಬಂದೈತಿ. ಆದಷ್ಟು ಆದಷ್ಟು ಏನಾರ ಮಾಡಿ ನಮ್ಮ ಈ News18 ಕನ್ನಡದವ್ರು ಏನು ಬಂದಿದ್ದೀರಿ, ನಿಮಗೆ ತುಂಬ ಸ್ವಾಗತ ಕೋರ್ತೇನೆ. ಯಾಕಂತಂದರೆ ಇವತ್ತಿನ ದಿವಸ ಬಂದು ನಮ್ಮ ಮುಂಡ್ರಿಗಿ ತಾಲೂಕಿನ ಜನರ ಅಳಲನ್ನು ನೀವು ಕೇಳ್ತಾ ಇದ್ದೀರಲ್ಲ, ಅದಕ್ಕೆ ಭಾಳ ಸಂತೋಷ ಆಗಿದೆ ನಮಗೆ ಇವತ್ತು. ಈ ಅಳಲನ್ನು ನಾವೇನು ತೋಡಿದ್ದೇವೆ, ಇದನ್ನು ಸರ್ಕಾರ ಮಟ್ಟದಲ್ಲಿ ಕೂಡ ನೀವು ನಮಗೆ ಬೆನ್ನೆಲುಬಾಗಿ ನಿಂತರೆ ನಾವು ಹೋರಾಟ ಮಾಡ್ತೇವೆ. ನಮ್ಗೆ 18 ಕೋಟಿ ಹಣ ಎಲ್ಲಿ ಹೋಯಿತು? 18 ಕೋಟಿ ಹಣದಿಂದ ಈಗ ಮುಂಡ್ರಿಗೆ ಏನು ಆಗಬೇಕಾಯ್ತು ನೀರಿನ ವ್ಯವಸ್ಥೆ ಅದು ಕೂಡ ಸರಿಪಡಿಸಬೇಕು ಅಂತ ತಮ್ಮ ಕಳಕಳಿಯಿಂದ ಕೇಳಿಕೊಂಡು ನಾನು ಎರಡು ಮಾತು ಮುಗಿಸುತ್ತೇನೆ.
ತಹಶೀಲ್ದಾರ್ ಏನು ಹೇಳ್ತಿದ್ದಾರೆ? ತಹಶೀಲ್ದಾರ್ ಗೊತ್ತಾ ಇದು?
ತಹಶೀಲ್ದಾರ್ ಬಂದಿದ್ದಾರೆ ಸರ್. ತಹಶೀಲ್ದಾರ್ಗೆ ಕೂಡ ನಾವು ಹೋಗಿ ಅಂತ ಶಿವಣ್ಣವ್ರಿಗೂ ಕೂಡ ಹೇಳಿದ್ವಿ,
ಹ್ಮ್
ನಾವೆಲ್ಲ ಮಾಡ್ತೀರಪ್ಪ, ಹೊಸದಾಗಿ ಬಂದಿದ್ದೇವೆ, ನಿಮ್ಮೆಲ್ಲ ಮುಂಡ್ರಿಗೆ ವ್ಯವಸ್ಥೆ ಮಾಡಿಕೊಟ್ಟು ನೀರು. ತಹಶೀಲ್ದಾರ್ ಆಫೀಸ್ನಲ್ಲಿ ಶೌಚಾಲಯ ಇಲ್ಲ ಸರ್. ಇಲ್ಲಿ ಬರ್ತಕ್ಕಂಥ ಜನರ ಸಾರ್ವಜನಿಕರಿಗೆ ಶೌಚಾಲಯ ಇಲ್ಲ, ಮಹಿಳೆಯರಿಗೆ ಯಾವುದೇ ಥರದ ಅಲ್ಲಿ ಭಾಳ ರಕ್ಷಣೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ವ್ಯವಸ್ಥೆಯನ್ನು ಕೂಡ ನಮ್ಮ ಇದು ರೈತ ಸಂಘದ ಅಧ್ಯಕ್ಷರಂತ ಶಿವಣ್ಣ ನಾವು ಕೂಡಿ ಹೋದಾಗ, ನಾವೆಲ್ಲ ಮಾಡ್ತೀರಿ, ನಾವೆಲ್ಲ ಮುನ್ಸಿಪಾಲ್ಟಿ ಎಲ್ಲಿ ಹೇಳಿರಿ ನೀವು ಅಂತ ನಾವು ಪದೇ ಪದೇ ಕೇಳಿದ್ರು ಕೂಡ.
ಈ ಅಧಿಕಾರಿಗಳು ಮಾತಿನಲ್ಲಿ ಮನೆ ಕಟ್ಟೋದ್ರಲ್ಲಿ ಜಾಣರು ಸರ್,
ಅದೇ.
ಹೌದು ಹೌದು ಹೌದು
ಯಾಮಾರಿಸ್ಬಿಡ್ತಾರೆ ಆರಾಮಾಗಿ ನಮ್ಮಂತವ್ರನ್ನ. ಹ್ಞೂ ಸರ್, ಏನಂತಾರೆ ತಹಶೀಲ್ದಾರ್ ಕೇಳಿದ್ರೆ?
ಹೌದು ಹೌದು. ಅವ್ರೇನು ಮೊನ್ನೆ ಬಂದಾರೆ ಅವ್ರಿಗೆ
ಅವ್ರು ವರ್ಷಕ್ಕೊಮ್ಮೆ ಬದಲಾಗ್ಬಿಡ್ತಾರೆ.
6 ತಿಂಗಳು
ಈಗ ಒಂದು ಲೋರಲ್ಲಿ.
ಅನ್ನೋದು ಮನುಷ್ಯನಿಗೆ ಬಂದಿರ್ತೈತಿ.
ವರ್ಷದಾಗ 2 ಸಲ ಚೇಂಜ್ ಆಕಾರ ಸರ್. ಪಾಪ ಅವ್ರು ಏನು ಮಾಡ್ಕ ಇಲ್ಲಿ ತಿಳ್ಕೊಳಕ ಒಂದು 2-3 ವರ್ಷ ಬೇಕಾ.
ಹಾಂ, ಅಷ್ಟೊತ್ತು ತಿಳ್ಕೊಂಡು ಬರ್ತಾ ಇದ್ದಂಗೆ ಚೇಂಜ್ ಮಾಡ್ಬಿಡ್ತಾರೆ.
ಈವನ್ DC ಅಲ್ಲ ಚೇಂಜ್ ಮಾಡ್ತಾರೆ. ಈವನ್ DC ಮೊದಲು ಮಾಡಿ 6 ತಿಂಗಳು ಚೇಂಜ್ ಆರ ಸರ್ ಮೊನ್ನೆ ಲಾಸ್ಟ್.
ಇಲ್ಲೇ ಗದಗ ಡಿಸ್ಟ್ರಿಕ್ಟ್ ಒಳಗನ 6 ತಿಂಗಳು DC change ಆಗ್ಬಿಡ್ತದೆ.
ಹಾಂ, ಏನು ಗೊತ್ತಾಗುತ್ತೆ ಸಾಧ್ಯ? ಒಂದು ಕಮ್ಮಿ ಅಂದ್ರೆ 2-3 ವರ್ಷ DC ಇದ್ನಂದ್ರೆ ಈ ಜಿಲ್ಲೆ ಸಮಸ್ಯೆ ಏನು, ತಾಲೂಕಿನ ಸಮಸ್ಯೆ ಏನು ತಿಳ್ಕೊಳಕ್ಕೆ ಒಂದು ವರ್ಷ ಬೇಕಾಗಿರ್ತದೆ. ತಿಳ್ಕೊಂಡು ಅಭಿವೃದ್ಧಿ ಮಾಡೋಕೆ ಹತ್ರ ಟ್ರಾನ್ಸ್ಫರ್ ಆತನ ಪಾಪ ಏನು ಗೊತ್ತಾಗುತ್ತೆ. ಗೋವಿಂದ ರೆಡ್ಡಿ ಅಂತ ಇದ್ದು ಪಾಪ ಲಾಸ್ಟ್ ಟೈಮ್ನಾಗ 6 ತಿಂಗಳು ಚೇಂಜ್. ಅದರಿಂದ ವೈಶಾಲಿ ಮೇಡಮ್ ಅಂತ ಇದ್ರು DC ಅವರು ಒಂದು 2 ವರ್ಷ ಮಾಡಿದ್ರು. ಇವ್ರು ತಿಳ್ಕೊಬೇಕಾದ್ರೆ 6 ತಿಂಗಳು ಚೇಂಜ್ ಆಗಿಬಿಟ್ರೆ ಮುಂದೆ ಅಭಿವೃದ್ಧಿ ಕೆಲಸ ಆಗಲಿಲ್ಲ. ಮತ್ತೆ ಶ್ರೀನಿವಾಸ್ ಶ್ರೀಧರ್ ಅಂತ ಬಂದ ಪಾಪ ಅವರು. ಅವ್ರು ತಿಳ್ಕೊಂಡಾಗ ಮತ್ತೆ ನಾವು ಸ್ಪಂದನೆ ಮಾಡೋಕೆ ಯಾರು ಏನು ಎಲ್ಲೆಲ್ಲಿ ಅಭಿವೃದ್ಧಿ ಮಾಡೋಕೆ ಗೊತ್ತಾಗನ ಟೈಮ್ ಹೋಗಿಬಿಡುತ್ತೆ ಸರ್.
ಅಧಿಕಾರಿಗಳು ಚಲೋರ ಬರ್ತಾರ್ರಿ, ಆಳಾರ ಸರಿ ಇಲ್ಲ.
ಹಂಗಾಗಿ ದಯವಿಟ್ಟು ಯಾವುದೇ ರೀತಿ ಅಧಿಕಾರಿಗಳನ್ನ 3 ವರ್ಷ ಮಟ್ಟ ಹಿಡಿತಲ್ಲಿ ಇಟ್ಕೊಂಡ್ರೆ ಒಂದು ಏನು ಜನ ಸಮಸ್ಯೆ ಗೊತ್ತಾಗೋದಿಲ್ಲ, ಗೊತ್ತಾಗಲ್ಲ ಸರ್.
ಈಗ
ಇನ್ನೊಂದು ಧನ್ಯವಾದ ನಿಮ್ಗೆ ಹೇಳಲೇಬೇಕು. ಯಾಕಂದ್ರೆ ಕೊನೆಗೆ TV ನೀವಾದರೂ ಬಂದು ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ನೀಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ನಿಮಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಸರ್.
ದೇವ್ರ ವರ ಕೊಟ್ಟರು ಪೂಜಾರಿ ವರ ಕೊಟ್ಟಿಲ್ಲ, ವರ ಕೊಟ್ಟಿಲ್ಲ ಅಂತಂದು ಹಿರಿಯರು ಹೇಳ್ತಾರೆ. ಅಂದರೆ ಸರ್ಕಾರ ಎಲ್ಲ ಕೆಳಮಟ್ಟದವರೆಗೂ ಜನರಿಗೆ ಏನೋ ಸವಲತ್ತುಗಳು ಮುಟ್ಲಿ ಅಂತಂದು ಹೇಳಿ ಸರ್ಕಾರ ಮಾಡಿದ್ರು ಕೂಡ, ಆದರೆ ಅದನ್ನು ಸರಿಯಾಗಿ ಮುಟ್ಸೋಂಥ ಮೇನ್ ಜವಾಬ್ದಾರಿ ಇರೋದು ಅಧಿಕಾರಿಗಳಿಗೆ. ಅವರು ಇಚ್ಛಾಶಕ್ತಿಯಿಂದ ಅವ್ರೇನಾದ್ರೂ ಮನಸ್ಸು ಮಾಡಿದ್ರೆ ಇದು ಯಾವುದೂ ತೊಂದರೆ ಆಗಲ್ಲ. ಯಾಕಂದರೆ ಒಬ್ಬ ಬಡತನದಿಂದ ಅವರೂ ಬಂದಿರ್ತಾರೆ, ಆದರೆ ಅಧಿಕಾರ ತೊಗೊಂಡ್ಮೇಲೆ ತಮ್ಮ ಬಡತನವನ್ನು ಮರೆತು ಮತ್ತು ದೊಡ್ಡ ಶ್ರೀಮಂತ ಆಗಕ್ಕೆ ಭಾಳ ಅಧಿಕಾರಿಗಳು ಮುಂದಾಗ್ತಾರೆ. ಅದು ಯಾವಾಗಲೂ ಒಳ್ಳೇದಲ್ಲ, ಅದು ಬಡ ಜನರ ಶಾಪ ಅವ್ರಿಗೆ ಮುಟ್ಟೇತಿರುತ್ತೆ. ಅದಕ್ಕೆ ಅಧಿಕಾರಿಗಳು ಮನಸ್ಸು ಮಾಡಬೇಕು ಮತ್ತು ಯೋಜನೆಗಳು ಸರಿಯಾಗಿ ಮುಟ್ಬೇಕು ಅಂತ ಏನು ನೀವೇನು ನ್ಯೂಸ್ 18 ಬಂದಿರಿ, ನಿಜವಾಗ್ಲೂ ಶ್ಲಾಘನೀಯವಾದದ್ದು. ನಿಮ್ಮಿಂದಾದರೂ ಮುಂಡ್ರಿಗೆ ನೀರಿನ ಒಂದು ಏನು ನಮ್ಮ ಬರ ನೀಗಲಿ ಅನ್ನೋ ಕೂಡ ನಾವು ಕೂಡ ಸಾರ್ವಜನಿಕರ ಪರವಾಗಿ ನಿಮ್ಮಲ್ಲಿ ನಾವು ವಿನಂತಿ ಮಾಡ್ಕೊತೇನೆ.
ಮುಂದೆ ಅಭಿವೃದ್ಧಿ ಆಗಲಿ ಅಂತ.
ಮೂಲಭೂತ ಸೌಕರ್ಯನು ಬಹಳ ಕೊರತೆ ಇದೆ ಮುಂಡ್ರಿಗೆ.
ಸೊ ಭಾಳ ಕೊರತೆ ಐತಿ.
ಪೂರ ಕೊಡ್ತೀವಿ, ಭಾಳ ಕೊರತೆ ಐತಿ.
ಒಂದು ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಆದ್ರೂ ಅದರಲ್ಲಿ ಇರಬೇಕಾಗಿರುವಂತ ಸೌಲಭ್ಯ ಇಲ್ಲ.
ಹ್ಞೂ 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 ನಾವು ಸ್ಮಶಾನಕ್ಕೆ ಹೋದ್ರೆ ಇರುತ್ತಲ್ಲ ರೀ, ಮೂಗು ಮುಚ್ಕೊಂಡು ಹೆಣಕ್ಕೆ ಸುಡಕ್ಕೆ ಹೋಗ್ಬೇಕು, ಹಂಗೈತೆ ಪರಿಸ್ಥಿತಿ.
ಇದಿಷ್ಟು ಮುಂಡರಗಿ ಪಟ್ಟಣದ ನಿವಾಸಿಗಳ ಮಾತು ಮಾತ್ರ ಅಲ್ಲ, ಅವರ ಆತಂಕ, ಬೇಸರ ಮತ್ತು ಆಕ್ರೋಶ. ಕಳೆದ ಹಲವು ವರ್ಷಗಳಿಂದ ಹನಿ ಕುಡಿಯೋ ನೀರಿಗೂ ಕೂಡ ಇಲ್ಲಿ ಇವರು ಪರದಾಡುವಂಥ ಪರಿಸ್ಥಿತಿ ಇದೆ. ಸರ್ಕಾರ 2017 ಮತ್ತು 18ನೇ ಸಾಲಿನಲ್ಲಿ ಜಾರಿ ಮಾಡ್ತೀವಿ, ನಿಮಗೆ ಕೊಡ್ತೀವಿ ಅನ್ನುವಂಥ ರೀತಿಯಲ್ಲಿ ಕೈಗೆತ್ಕೊಂಡಿರುವಂಥ ಆ ಯೋಜನೆಯನ್ನು ಕೂಡ ಇದೀಗ ಕೈ ಬಿಟ್ಟು ಕೂತಿರುವಂಥದ್ದು. ಹೀಗಾಗಿ ಇಲ್ಲಿ ಕುಡಿಯುವ ನೀರಿಗಾಗಿ ಪರದಾಡ್ತಾ ಇದ್ರೆ ಈಗ ಸಿಗುವ ನೀರಿನಲ್ಲೂ ಕೂಡ ಫ್ಲೋರೈಡ್ ಮಿಶ್ರಿತವಾಗಿ ನೀರು ಬರ್ತಾ ಇರುವಂಥದ್ದು. ಹೀಗಾಗಿ ಆರೋಗ್ಯದ ಮೇಲೂ ಕೂಡ ವ್ಯತಿರಿಕ್ತವಾಗಿರುವಂಥ ಪರಿಣಾಮ ಮುಂಡರಗಿ ಪಟ್ಟಣದ ನಿವಾಸಿಗಳ ಮೇಲೆ ಬೀಳ್ತಾ ಇರುವಂಥದ್ದು. ಈಗಲಾದರೂ ಸ್ಥಳೀಯ ಅಧಿಕಾರಿಗಳು, ಶಾಸಕರು, ಜನಪ್ರತಿನಿಧಿಗಳು, ಸರ್ಕಾರ ಇವರ ಮನವಿಯನ್ನ ಪುರಸ್ಕರಿಸಿ ಇವರಿಗೆ ಕುಡಿಯೋದಕ್ಕೆ ಯೋಗ್ಯವಾಗಿರುವಂಥ ನೀರು ಪೂರೈಸಬೇಕು ಅನ್ನುವಂಥದ್ದು ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.